ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನೆ RCB match ನೋಡಿದ್ರಲ್ವ, ಎಷ್ಟು ಚೆನ್ನಾಗಿತ್ತಲ್ವ? ತುಂಬ ಚೆನ್ನಾಗಿತ್ತು ನೋಡಿ RCB match. Virat Kohli ಮತ್ತು ಸಾಲ್ಟ್ ಮತ್ತು ಅವರು ತುಂಬ ಚೆನ್ನಾಗಿ ಆಡಿದ್ರು ಎಲ್ಲ ಟೀಮ್ ಬಿಡಿ. ಆ್ಯಕ್ಚುಲಿ ನಾನು ಇನ್ನೊಂದು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ತುಂಬ ಜನ ನೋಡಿ ಬೆಟ್ಟಿಂಗ್ ಆಡ್ತಾರೆ. ಬೆಟ್ಟಿಂಗು IPLಲೇ ನೋಡಿ, IPL ಒಂದು ಎಂಟರ್ಟೈನ್ಮೆಂಟ್ ಅಂತ ಒಂದಿರುತ್ತೆ, ಬಟ್ ಅದ್ರ ಜೊತೆಗೆ ಬೆಟ್ಟಿಂಗ್ ಇದೆಯಲ್ವಾ, ದೊಡ್ಡ ಸಮುದ್ರ ನೋಡಿ ಅದು. ಎಷ್ಟಂದರೆ ನನಗೆ ಗೊತ್ತಿರೋರೇ ತುಂಬ ಜನ ಇದ್ದಾರೆ. ಎಷ್ಟೊಂದು ಜನ ನಾನು ಬೇರೆ ಬೇರೆ ಥರ ಅವ್ರನ್ನೆಲ್ಲ ನೋಡಿದ್ದೀನಿ. ಇವತ್ತು ಬೇರೆ ಥರ ನೋಡ್ತಾಯಿದ್ದೀನಿ ಅವ್ರನ್ನ. ತುಂಬ ನೋವಾಗುತ್ತೆ. ಯಾವತ್ತು ನೀವು ಬೆಟ್ಟಿಂಗ್ ಹಿಂದೆ ಹೋಗ್ಬಿಟ್ರೆ ಅಂದ್ಕೊಳ್ಳಿ, ಜೀವನ ಸರ್ವನಾಶ ಮಾಡಿಬಿಡುತ್ತೆ. ದಯವಿಟ್ಟು ನೀವು ಯಾರೂ ಬೆಟ್ಟಿಂಗ್ ಆಡೋಕ್ಕೆ ಹೋಗಬೇಡಿ ನೋಡಿ. ಅದರಂಥ ದರಿದ್ರ ಇದೆಯಲ್ವಾ ನಿಮಗೆ, ಎಂಥದಂದರೆ ನೀವು ಅಪ್ಪ ಅದು ಹೇಳ್ಕೊಳಕ್ಕೆ ಆಗಲ್ಲ. ಎಷ್ಟೊಂದು ಜನ ಆ ಥರ ನಾನು ಬೇರೆ ಬೇರೆ ನೋಡಿದ್ದೀನಿ, ಅವ್ರ ಲೈಫ್ ಯಾವ ಥರ ಇತ್ತು ಅಂತಲೂ ನೋಡಿದ್ದೀನಿ, ಇವಾಗ ಯಾವ ಥರ ಇದ್ದಾರೆ ಅಂತಲೂ ನೋಡ್ತಾಯಿದ್ದೀನಿ. ತುಂಬ ನೋವಾಗುತ್ತೆ. ಒಂಥರ ಕಿಂಗ್ ಥರ ನೋಡಿರೋನ್ನೆಲ್ಲ ನಾನು ಒಂಥರ ಬೇರೆ ಇವಾಗ. ದಯವಿಟ್ಟು ಯಾರೂ ಬೆಟ್ಟಿಂಗ್ ಆಡೋಕ್ಕೆ ಹೋಗಬೇಡಿ. ಬೆಟ್ಟಿಂಗ್ ಆಡಿದ್ರೆ ಅಂದ್ಕೊಳ್ಳಿ, ನಿಮ್ಮ ಲೈಫ್ ಮಾತ್ರ ಸರ್ವನಾಶ ಆಗೋಗ್ಬಿಡುತ್ತೆ ನೋಡಿ. ಅದನ್ನು ಏನಾದರೂ ಆಡ್ತಾಯಿದ್ರೆ ದಯವಿಟ್ಟು ಇವಾಗೆ ಸ್ಟಾಪ್ ಮಾಡಿ. ಇನ್ನೇನು ಕೇಸ್ ನಾನು ಹಿಡಿತೀನಿ ಹಿಡಿತೀನಿ, ನಾನು ಅದನ್ನು ರಿಕವರಿ ಮಾಡ್ತೀನಿ ಅನ್ನೋದು ಹೋದರೆ ತುಂಬ ಜನ ನೋಡ್ಬಿಟ್ಟಿದ್ದೀನಿ ನಾನು. ಅದ್ರ ಬಗ್ಗೆ ಒಂದು ಹೇಳ್ತೀನಿ, ಯಾವ ಥರ ಆಗಿದ್ದಾರೆ, ಯಾವ ಥರ ಇದ್ದಾರೆ ಅಂತ. ತುಂಬ ನೋವಾಗುತ್ತೆ. ದಯವಿಟ್ಟು ಯಾರೂ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡೋರ್ಗು ಎಂಥವ್ರು ಇರ್ತಾರೆ ನೋಡಿ, ಅವರು ಅವ್ರಿಗೇನು ದುಡ್ಡು ಬರುತ್ತೆ, ಬಟ್ ಆಡೋರ್ಗಿದೆ ಅಲ್ವಾ, ಅವ್ರಿಗೆ ಗೊತ್ತದು ಎಷ್ಟು ಕಷ್ಟ, ಎಷ್ಟು ಅನುಭವಿಸಿರ್ತಾರೆ ಅಂದ್ಬಿಟ್ಟು. ದಯವಿಟ್ಟು ಯಾರೂ ಬೆಟ್ಟಿಂಗ್ ಆಡೋಕ್ಕೆ ಹೋಗಬೇಡಿ. ನೀವು ಇನ್ ಕೇಸ್ ಏನಾದರೂ ಆ ಥರ ದುಡ್ಡಿತ್ತು ಅಂದ್ಕೊಳ್ಳಿ, ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡಿ, ಬಿಸ್ನೆಸ್ ಮಾಡಿ. ನಿಮ್ಮ ಬಿಸ್ನೆಸ್ ನೋಡಿ ಒಂದು ಎಷ್ಟೇ ನೋಡಿ, ಲಾಸ್ಟ್ ಇಯರ್ ನನ್ನ ಫ್ರೆಂಡ್ ಒಬ್ಬನಿದ್ದ, ಈ ಥರ ತುಂಬ IPL ಆಡಿಬಿಟ್ಟು ಲಕ್ಷಾಂತರ ರೂಪಾಯಿ ಕಳ್ಕೊಂಬಿಟ್ಟಿದ್ದಾನೆ. ಅದೇ ದುಡ್ಡು ಇದ್ಬಿಟ್ಟಿದ್ರೆ ಇವಾಗ ಬಿಸ್ನೆಸ್ ಮಾಡ್ಬೇಕಂತಿದ್ದ ಅವನು. ಬಿಸ್ನೆಸ್ಸು ಇಲ್ಲ, ಆ ಕಡೆ ದುಡ್ಡು ಇಲ್ಲ, ತುಂಬ ನರ್ಕ ಅನುಭವಿಸ್ಬಿಟ್ಟವನೇ ಅವನು. ಯಾವತ್ತೂ ದಯವಿಟ್ಟು ನೀವು ಬೆಟ್ಟಿಂಗ್ ಆಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ನೋಡಿ, ಇದು ಯಾವುದಿದು ಕ್ರಿಕೆಟ್ ಟೀಮ್ ಮಾಡ್ಕೊಳ್ಳೋದಿರುತ್ತೆ ನೋಡಿ, ಕ್ರಿಕೆಟ್ ಟೀಮ್ ಮಾಡೋದು ಅದೂ ಅಷ್ಟೇ ನೋಡಿ. ಅದು 1 ರೂಪಾಯಿ ಎಷ್ಟು ನೋಡಿ, ಒಂದು 100 150 ಕೋಟಿ ಜನ ಆಡ್ತಾರೆ ಅನ್ಸುತ್ತೆ. ಅದ್ರ ಜಸ್ಟ್ ಒಂದೊಂದು ಟೀಮ್ ಮಾಡಿಕೊಂಡು ಆ ಟೀಮ್ ಎಂಥ ಸ್ಕ್ಯಾಮ್ ನೋಡಿ, 49 ರುಪೀಸ್ ಕೊಟ್ಟರೆ 3 ಕೋಟಿ ಗೆಲ್ಲುತ್ತೆ, 1 ಕೋಟಿ ಗೆಲ್ಲುತ್ತೆ, 2 ಕೋಟಿ ಗೆಲ್ಲುತ್ತೆ ಅಂತ ಈ ಥರ ಇರ್ತಾರೆ. ಅದರಲ್ಲಿ ಎಷ್ಟೊಂದು ಟೀಮ್ ಮಾಡಿರ್ತಾರೆ, ಎಷ್ಟು ಲಾಸ್ ಆಗುತ್ತೆ ನೋಡಿ. ಅದು ಲಾಸ್ ಆದಾಗ ಇದೆಯಲ್ವಾ, ಅದು 1 ರೂಪಾಯಿ 2 ರೂಪಾಯಿ ಏನು ಗೊತ್ತಾಗಲ್ಲ ನಿಮಗೆ, 10 ರೂಪಾಯಿ ಮತ್ತು 50 ರೂಪಾಯಿ ಅನ್ಕೊತೀರ, ಬಟ್ ಅದು ಕೋಟ್ಯಾಂತರ ರೂಪಾಯಿ. ಅದು ನಿಮಗೆ ದಿನ ಹಂಗೆ. ಅದು ಹೆಂಗಂದರೆ ಒಂದು ಬೆಟ್ಟನ ಕರಗಬೇಕಂದ್ರೆ ಸ್ವಲ್ಪ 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 ಹೋಗಿ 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 ಬೆಟ್ಟ ಕರಗ್ಬಿಡುತ್ತೆ. ನಿಮ್ಮ ಹತ್ರ ಏನು ದುಡ್ಡಿದ್ರೂ ಈ ಥರ ಆಡ್ಬಿಟ್ರೆ ಅಂದ್ಕೊಳ್ಳಿ, ಜೀರೋ ಜೀರೋ ಹೋಗ್ಬಿಟ್ಟು ಮೈನಸ್ಗೆ ಹೋಗ್ಬಿಡ್ತೀರ. ಮೈನಸ್ ಅಂದರೆ ಸಾಲಗಳು ಮಾಡ್ಕೊಂಡು ಗೊತ್ತಲ್ಲ, ಇವತ್ತು ನೋಡ್ತಾ ಇದ್ದೀರ ನೀವು, ಆ ಫೈನಾನ್ಸು ಈ ಫೈನಾನ್ಸು ಮೈಕ್ರೋ ಫೈನಾನ್ಸ್ ಅವ್ರು ಬಂದರು ಇವ್ರು ಬಂದರು, ಎಷ್ಟು ಕಷ್ಟ ಅನುಭವಿಸ್ತೀರ ಅಂದರೆ ಬೇರೆದೇ ಒಂದು. ಅದಕ್ಕೆ ನನಗೆ ಡಾಕ್ಟರ್ ರಾಜ್ಕುಮಾರ್ ಸಾಂಗ್ ಜ್ಞಾಪಕಕ್ಕೆ ಬರುತ್ತೆ. ಬಾನಿಗೊಂದು ಎಲೆ ಎಲ್ಲಿದೆ, ನಿನ್ನ ಆಸೆಯಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು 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 ನಿಧಾನಿಸು. ಇದಕ್ಕೆ ಎಂಡೇ ಇಲ್ಲ. ಆಸೆ ಎಂಬುದು ಇರುತ್ತೆ ನೋಡಿ, ಸಿಕ್ಕಾಪಟ್ಟೆ. ಆಸೆ ಎಂಡೇ ಇಲ್ಲ ನೋಡಿ. ಸ್ವಲ್ಪ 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 ಅಂದ್ಬಿಟ್ಟು ಆಸೆ ನೋಡಿ, ಇವತ್ತೇ ನೋಡ್ತಾಯಿದ್ರೆ ಸಾವಿರಾರು ಕೋಟಿ ಇರುತ್ತೆ, ಆದರೂ ಇನ್ನೂ ಆಸೆ. ಲಕ್ಷಾಂತರ ರೂಪಾಯಿ ಕೋಟಿಗಳಿದ್ದಾವೆ ಜನಗಳ ಹತ್ರ. ನೋಡಿದ್ರೆ ತಾನೇ ಎಷ್ಟು ಪಾಲಿಟಿಕ್ಸ್ ಅವ್ರ ಜೊತೆ ನೋಡಿ. ಈಗೆಲ್ಲ ನೋಡಿ MLA MPಗಳಾಗಿರ್ಬೋದು, ಅದ್ರ ದುಡ್ಡು ಎಷ್ಟಿರುತ್ತೆ, ಆದರೂ ಇನ್ನೂ ಬೇಕು ಇನ್ನೂ ಬೇಕು ಅಂತಾರೆ. ಇವತ್ತೇ ನೋಡ್ತಾಯಿದ್ರೆ ಯಾವ್ಯಾವ ಥರ ಇರ್ತಾರೆ ಅಂತ. ಬ್ರ್ಯಾಂಡ್ ಬೆಂಗಳೂರು ಹೋಗ್ಬಿಟ್ಟು ಹೆಂಗಾಗ್ಬಿಟ್ಟಿದೆ, ಸರಿಗೆ ರೋಡಿಲ್ಲ ಏನೂ ಇಲ್ಲ, ದುಡ್ಡು ಬೇಕು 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 ಅಂತ ಬಗದು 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 ಹಾಕ್ತವ್ರೆಲ್ಲ. ದಯವಿಟ್ಟು ನೀವು ಬೆಟ್ಟಿಂಗ್ ಆಡಿದ್ರೆ ಅಂದ್ಕೊಳ್ಳಿ, ಲೈಫ್ ಸರ್ವನಾಶ ಆಗೋಗ್ಬಿಡುತ್ತೆ. ದಯವಿಟ್ಟು ಯಾರಾದರೂ ಆಡ್ತಾಯಿದ್ರೆ ದಯವಿಟ್ಟು ಸ್ಟಾಪ್ ಮಾಡಿ. ಇನ್ ಕೇಸ್ ಯಾರಾದರೂ ಆ ಮೈಂಡ್ಸೆಟ್ಟಲ್ಲಿ ಇತ್ತು ಅಂದ್ಕೊಳ್ಳಿ, ಆಡಬೇಕು ಈ ಥರ ದುಡ್ಡು ಮಾಡಬೇಕು ಅಂತ ಸಾಧ್ಯನೇ ಇಲ್ಲ ನೀವು ಮಾಡೋಕ್ಕೆ, ಯಾವತ್ತೂ ಸಾಧ್ಯನೇ ಇಲ್ಲ ಅಂದ್ಕೊಳ್ಳಿ. ನೆನ್ಪಿಟ್ಕೊಂಬಿಡಿ, ಇದು ಮಾಡೋಕ್ಕಾಗೋದೇ ಇಲ್ಲ ನಿಮಗೆ. ಅದ್ರ ಬದಲು ನೀವು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿ. ಹೆಂಗಾಗ್ಬಿಡುತ್ತೆ ಅಂದರೆ ನಿಮಗೆ ಫ್ಯಾಮ್ಲಿ ನೆಮ್ಮದಿ ಇರೋಲ್ಲ, ಎಲ್ಲ ಕಡೆಯಿಂದ ನಿಮಗೆ ಎಲ್ಲ ಮೂರು ಕಾಸು ಮರ್ಯಾದೆ ಇರಲ್ಲ ನೋಡಿ. ದಯವಿಟ್ಟು ನೀವು ಅರ್ಥ ಮಾಡಿಕೊಂಡು ಇವಾಗ ಬಿಟ್ಟರೆ ತುಂಬ ಒಳ್ಳೆಯದು, ಇಲ್ಲಂದರೆ ಕಷ್ಟ. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಇನ್ನು ಹೆಲ್ತಿಗೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಇನ್ನು ಬಿಸ್ನೆಸ್ ಕಡೆ ಇನ್ವೆಸ್ಟ್ ಮಾಡಿ, ಆ ಥರ ಮಾಡಿ. ಈ ಥರ ಎಲ್ಲ ನೀವು ಮಾಡಿದ್ರೆ ಅಂದ್ಕೊಳ್ಳಿ, ದೇವ್ ಅದೇ ಹೇಳ್ತಾನೆ ಭಗವಂತ ನಿಮ್ಗೆ ಏನು ಕೊಡಬೇಕು ಕೊಟ್ಟೆ ಕೊಡ್ತಾನೆ, ಏನು ಆಗಬೇಕಾಗೋದು. ಈ ಥರ ಎಲ್ಲ ಬೇರೆ ಟ್ರ್ಯಾಕ್ ಹಿಡಿದ್ಬಿಟ್ರೆ ಅಂದ್ಕೊಳ್ಳಿ, ತುಂಬ ನಾನು ನೋಡಿದ್ದೀನಿ ಬೇರೆ ಎಲ್ಲ, ನಾನು ತುಂಬ ನಿಮ್ಗೆ ಹೇಳ್ತೀನಿ. ಒಂದು ಗೋವಾದಲ್ಲಿ ಕೆಸಿನೋ ನಾನು 2015-16 ನೋಡಿರೋನ್ನೆಲ್ಲ ಇದ್ದಾರೆ. ದಯವಿಟ್ಟು ನೀವು ಅದ್ರ ಬಗ್ಗೆ ಒಂದು ದೊಡ್ಡ ಸಮುದ್ರ ಕಥೆನೇ ಇದೆ, ಅದನ್ನು ಯಾವತ್ತೋ ಒಂದಿನ ಹೇಳ್ತೀನಿ. ಮನುಷ್ಯನಿಗೆ ಯಾವಾಗ ನೋಡಿ ಸಕ್ಸಸ್ ಆದಾಗ ಹೇಳಿದಾಗ ಅದು ಬೇರೆ ಥರನೇ ಇರುತ್ತೆ ಮನುಷ್ಯನಿಗೆ. ಅಂದರೆ ಒಂಥರ ಪಾಪ್ಯುಲರ್ ಆದಾಗ ಇರುತ್ತೆ ನೋಡಿ ಮನುಷ್ಯ. ಅಂದರೆ ಹೆಂಗಂದರೆ ತುಂಬ ಇವಾಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಾಗಿರ್ಬೋದು, ಅವ್ರು ಹೇಳಿದಾಗ ಜನಗಳು ತುಂಬ ಬೇಗ ಅರ್ಥ ಮಾಡ್ಕೊತಾರೆ. ಈ ಸಣ್ಣ ಪುಟ್ಟವ್ರು ಹೇಳಿದಾಗ ಜೀವನ ಅರ್ಥ ಮಾಡ್ಕೊಳ್ಳಲ್ಲ. ಯಾರಾದರೂ ನನಗೇನಂದರೆ ಒಬ್ಬನು ಅರ್ಥ ಮಾಡಿಕೊಂಡು ಸರಿ ಮಾಡಿಕೊಂಡ್ರೆ ನನಗೆ ತುಂಬ ಖುಷಿ. ದಯವಿಟ್ಟು ಇದನ್ನು ಬೆಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಬಿಟ್ಬಿಟ್ಟು ಅದೇ ದುಡ್ಡನ್ನ ಬೇಕಂದ್ರೆ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿ, ನಿಮ್ಮ ಹೆಲ್ತ್ಗೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ನಿಮ್ಮ ಕುಟುಂಬದ ಮೇಲೆ. ತುಂಬ ಜನ ನೋಡಿ ಅದನ್ನ ಹೇಳ್ತಾ ಹೋದರೆ ತುಂಬ ಇದೆ ಬಿಡಿ. ನನಗೆ ಒಂದು ಫ್ರೆಂಡ್ ಹೇಳ್ತಾಯಿದ್ದೀನಿ ನೋಡಿ, ಅವ್ನು 10,000 ರೂಪಾಯಿ ಮನೆಗೆ ಏನಾದರೂ ಖರ್ಚು ಮಾಡೋಕ್ಕೆ ಕಷ್ಟಪಡ್ತಾಯಿದ್ದ, ಅದೇ ಇದ್ರ ಹೋಗ್ಬಿಟ್ಟು ಲಕ್ಷಾಂತರ ರೂಪಾಯಿ ಬೆಟ್ಟಿಂಗ್ ಹಾಕ್ತಾಯಿದ್ದ ಅವನು. ಅಂದರೆ ನೋಡಿ, ಅಂದರೆ ತನ್ನ ಮೇಲೆ ತಾನು ಹಾಕೋಕ್ಕೂ ಈ ಥರ ಹಿಂದೆ ಮುಂದೆ ನೋಡ್ತಾರೆ, ಇನ್ವೆಸ್ಟ್ ಆಗಿ ಹೆಲ್ತಿಗೆ ಆಗಿರೋ ಹತ್ತೊಳಗೆ ಕಿತ್ತೊಳಗೆ ಕಷ್ಟ ಆಗುತ್ತೆ ಅವ್ರಿಗೆ. ಅದೇ ದುಡ್ಡು ಜೂಜಾಡೋಕ್ಕೆ ಈ ಥರಕ್ಕೆಲ್ಲ ತುಂಬ. ಮತ್ತು ಯುಗಾದಿ ಬೇರೆ ಬರ್ತಾಯಿದೆ, ಅದು ಅವಾಗಂತೂ ಅವಾಗೂ ಅಷ್ಟೇ ನೋಡಿ ಎಷ್ಟು ಮಾಡ್ಕೊಂಬಿಡ್ತಾವೆ ಅಂದರೆ ಅದು ಒಂದು ಇದು ಈ IPL ಅನ್ನೋದು ಇದೆ ನೋಡಿ, ಅಪ್ಪ ಬರೀ ನೀವು ಎಂಟರ್ಟೈನ್ಮೆಂಟ್ ಅಂದ್ಕೋಬೇಡಿ, ಅದು ಸಿಕ್ಕಾಪಟ್ಟೆ ಅದು ದುಡ್ಡು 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 ದುಡ್ಡು. ಒಂದು ವೆಬ್ ಸೀರೀಸ್ ಇದೆ ನಿಮಗೆ, ಯಾವುದಂದರೆ ಅಮೆಝಾನ್ ಪ್ರೈಮಲ್ಲಿದೆ ನೋಡಿ, ಇನ್ಸೈಡ್ ಎಡ್ಜ್ ಅನಿಸುತ್ತೆ ಅದು. ಬಟ್ ಸಖತ್ತಾಗಿದೆ ಅಮೆಝಾನ್ ಪ್ರೈಮಲ್ಲಿ ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ. IPL ಅದೇನೋ ಥಿಯೇಟ್ರಲ್ಲಿ ಬಂದಿತ್ತು ಅಂದ್ಕೊಳ್ಳಿ, ಅದು ಬೇಗ ಹಿಟ್ಟಾತಿತ್ತು, ಅದು ಆ್ಯಕ್ಚುಲಿ ಬಂದಿಲ್ಲ, ಅದು ಅಮೆಝಾನ್ ಪ್ರೈಮಲ್ಲಿದೆ. ಆ ವೆಬ್ ಸೀರೀಸ್ ನೋಡಿ, ಇನ್ಸೈಡ್ ಎಡ್ಜ ಏನೋ ಇದೆ ಅದು, ಅದು ನೋಡಿ. ಬಟ್ ನಾನು ನೋಡಿದ್ದೀನಿ, ಅದು ಸಖತ್ತಾಗಿದೆ. ಅದು ಜನಗಳಿಗೆ ಹೆಂಗೆ ಅರ್ಥ ಆಗುತ್ತೆ ಅಂದರೆ, IPL ಆಡೋರಿಗೆ, ಬೆಟ್ಟಿಂಗ್ ಆಡೋರಿಗೆ ಪ್ರತಿಯೊಂದು ನೀವು ಯಾವುದೂ ಆಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ಆ ಥರ ದುಡ್ಡು ಇತ್ತು ಅಂದ್ಕೊಳ್ಳಿ, ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಈ ಥರ ಆಡ್ಬಿಟ್ರೆ ಅಂದ್ಕೊಳ್ಳಿ, ಲೈಫು ಸ್ಕ್ರ್ಯಾಪ್ ಆಗಿಬಿಡುತ್ತೆ ನೋಡಿ. Thank you. ಆರೋಗ್ಯ ನೋಡ್ಕೊಳ್ಳಿ. Thank you.